ಕೇಕ್ ತರ ಕ್ವಾಲಿಟಿ ಕಸ್ಬ ಪಾರ್ಟಿ ಮಾಡೋಣ ಇವತ್ತು. 12:30 ಇವಾಗ ತರ ಹೋಗ್ತಿದೀವಿ. ಸಣ್ಣ ಮಕ್ಳೆಲ್ಲ ಮಾಡ್ತಿದ್ರು, ಮನ್ಸ್ ತಡಿಲಿಲ್ಲ.
ಅದಕ್ಕೆ ನಾವೇ ಹೋಗ್ತೀವಿ ತರಕ್ಕೆ. ಎಲ್ಲ ಕೋಲ್ಡ್ ಕೇಕ್ ತಿನ್ನಕ್ ಬಂದ್ಬಿಡ್ರಿ.
ಬಾಯಿ ಹರ್ಟಾಯ್ತು ನನ್ಗಂತೂ ಮನ್ಸಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ನೋಡ್ರಿ, ಆಲ್ರೆಡಿ ಬಂದ್ವಿ ಬೇಕ್ರಿ ಹತ್ರ.
ಈಗ ಬಂದ್ವಿ.
ಜನ ಸಾಗರ ಇಲ್ಲಂತೂ.
ಅದು ಮನಣ್ಣ ಬೇಕ್ರಿ ತಗ ಜನ ಸಾಗರ.
ಎಲ್ರು ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಹೊಸ ವರ್ಷಕ್ಕೆ ಕೇಕ್ ತಂದ ಕಸ್ಬ ಪಾರ್ಟಿ ಮಾಡ್ದ ಮೊದಲಣ್ಣ ಐತೆ, ಇಲ್ಲೇ ಮಾತಾಡಿಸ್ರಿ. ಕಸ್ಬ ಪಾರ್ಟಿ, ಕಸ್ಬ ಪಾರ್ಟಿ ಮಾಡಕ್ ಕೇಕ್ ಎಲ್ಲ ರೆಡಿ ಆಗಿತ್ತು ನೋಡ್ರಿ.
ಆಫರ್ ತೋರ್ಸಿ ಇವಾಗ.
ದೋಸ್ತಿ, ಹೊಸ ವರ್ಷದ ಬಗ್ಗೆ
ವರ್ಷಕ್ಕೆ ಹೊಸ ಹುಡುಗಿ ಸಿಗ್ತಾಳೆ ಎಂದು ಕನಸು ಕಾಣ್ಬೇಡ ಬೋಸುಡಿಕೆ.
ನಿಂದು
ಜೀವನದಾಗ
ಇಲ್ಲಿ ಗೌಡ್ರೆ ಚಾ ಕೊಡಿಸ್ತೀರಿಲ್ರಿ?
ಬೇಕ್ರಿ ಓನರ್ ನೋಡ್ರಿ ಅವರು.
ಸರಿ, ಚಪ್ಪಲಿ ಬಿಟ್ಟು ಅಂತ.
ಹೊಸ ವರ್ಷದ ಆಫರ್ ಕೊಡಿಲಿ.
ಕಸ್ಬ ಪಾರ್ಟಿ, ಕಸ್ಬ ಪಾರ್ಟಿ ಮಾಡಕ್ ಕೇಕ್ ಎಲ್ಲ ರೆಡಿ ಆಗಿತ್ತು ನೋಡ್ರಿ.
ಆಫರ್ ತೋರ್ಸಿ ಇವಾಗ.
ಜಾಸ್ತಿ ಮಾತಾಡಬೇಡ.
ತುಂಬು ಚೀಲಕ್ಕೆ, ಚೀಲಕ್ಕೆ ತುಂಬ ಬೇಗ ತಗೋತೀವಿ.
ಆರಂಭ ಕೊಡ್ತಾ ಅನ್ಸತಿ.
ವಾರಂ ಅದು, ವಾರಂ ಅದು. ನಾವು ಕೋಲ್ಡ್ ತಿನ್ನೋದು, ವಾರಂ ತಿನ್ನೋದು ನಾವು. ಬೇಗ ಬಾಯಲ್ಲಿ ವಾರಮ್ನ ಚಿಲ್ಕಕ್ ಬಾಯಲ್ಲಿ.
ಎಟ್ಲ ವಯಸ್ಸು ನಿಂಗೆ?
24 ಕಣ.
ಹೊಸ ವರ್ಷಕ್ಕೆ ಒಳ್ಳೆ ಕಸ್ಬ ಕೇಕ್ ತಂದು ಕಸ್ಬ ಪಾರ್ಟಿ ಮಾಡದ.
ಜೇಕ್ ಕುಡಿಬೇಕ ಆಟೆ, ಜೀವನದಾಗ ಏನ್ ಶಾಂಟ ಇಲ್ಲ.
ನೀವೆಲ್ಲ ಗೌಡ್ರೆ ಚಾ ಕುಡಿಸ್ತೀರಿಲ್ರಿ?
ಗೌಡ್ರ, ಮನ್ಸದಿರ ದನ ಇದ್ರಿ ಚಾ ಕುಡಿಸ್ತೀರಿಲ್ರಿ?
ಅಲ್ರಿ, ಮನುಷ್ಯ ಇದ್ರಿ, ದನ ಇದ್ರಿ. ನಾವು ಜಿಗ ಜಿಗ ಜಿಗ.
ಎಗ್ರೆಸ್ ಎಗ್ರೆಸ್ ಕಸ್ಬ ಪಾರ್ಟಿ ಮಾಡಕ್ ಇವತ್ತು.
399 ಎರಡು ಸಲ, 399 ಮೂರು ಸಲ, 400 ರೂಪಾಯಿ ಕೇಕ್ ತಾಳ್ರಿ ಮನಣ್ಣ.
ಹೊಸ ವರ್ಷಕ್ಕೆ ಎಲ್ಲ ವಾಶ್ ಮಾಡ್ತಿದಾರೆ ಗಾಯ್ಸ್.
ವಾಶ್ ಮಾಡ್ತಾರೆ.
ಊರಿಗೆ ಬಿಟ್ಟವನ್ ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು.
ಕೇಕ್ ತಂದೋಗಿ ಕಸ್ಬ ಪಾರ್ಟಿ ಮಾಡದ.
ಅಲ್ಲೇ ದೋಸ್ತಿ, 100 ರೂಪಾಯಿ ಹಾಕ್ ಜಲ್ದಿ. ಪೌಚ್ ಬಿಡು, ಫೋನ್ ತೆಗಿ.
ಏಯ್, ಯಾವನ ನೀನು ಲೋಪರ್ ನನ್ ಮಗನೇ?
ಹಾಕ್ರಲ್ಲ ಎಲ್ಲಾರು.
ಉಕ್ಕಂಡ್ಲ ಹಾಕ್ರ.
ಕುಡಿಯಕ್ಕೆ ಯಾರು ಕೊಡಿಸ್ತೀರಿ ಹೇಳ್ರಿ ಮತ್ತೆ ನನಗೆ.
ಇವ್ ಬರೋ ಗೌಡ್ರ ಚಹಾ ಕೊಡಿಸ್ರಿ ಅಂದ್ ಇಲ್ಲೇ ನಿಂತ 10 ರೂಪಾಯಿ ತೋರಿಸ್ಕೊಂಡ್ ಬರೀ.
ನನ್ಗೂ ಬೇಡ, ಮನನ್ಗೂ ಬೇಡ, 400 ರೂಪಾಯಿ. ಎಲ್ಲ ಮೋಣ.
ಬಾಣ ಪ್ಯಾಕ್.
ಅಣ್ಣ, ನಾಲ್ಕು ಜನ ಅದೀವಿ.
ಹಾ, ನಂಗೂ ಬೇಡ, ನಿಂಗೂ ಬೇಡ, 395 ರೂಪಾಯಿ.
ನಮ್ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ.
ಒಂದ್ ರೂಪಾಯಿ ಜಾಸ್ತಿ.
ಮುಂದಿನ ಯುವ ಪ್ರತಿಭೆಗಳೆಲ್ಲ ಇಲ್ಲೇ ನಿಂತಿದ್ದಾವೆ.
396 ರೂಪಾಯಿ.
ಅಲ್ಲೇ.
ಸಾಯ್ಬೇಕು ಯಾವ ನೀನ್ ಗಳಿಸಿ ಯಾವ ನೀನು ಒತ್ಕೊಂಡ್ ಹೋಗ್ತಾರ. ಅಣ್ಣ ಬಾಣ, ಪ್ಯಾಕ್ ಮಾಡ.
ಮುಂದ್ ಬರ್ರಿ, ಒಬ್ಬೊಬ್ರೆ ಮುಂದ್ ಬರ್ರಿ ಹಂಗೆ.
ನೀನು ಅದ್ರಾಗೆ ಕಣ ಉದ್ರು ಬಂದಿರೋದು, ಲೋಪರ್ ನಿನ್ ಮಗನೇ.
ನೋಡ್ರ, ಚಾ ಕುಡಿಸ್.
ಚಾ ಕುಡಿಸ್ತೀರಿಲ್ಲ, ಮನ್ಸದಿರ ದನ.
ಬೋಳಿ ಕುಟ್ ಬೋಳಿ ಮಗ ನೀನು.
ಅಣ್ಣ, ಇದು ತಿನ್ನಕಲ್ಲ ಇದು.
ನಾವು ಕೇಕ್ ತಗೊಂಡ್ ಬರ್ತಿರಲ್ಲ.
ಹಾ, ನೋಡ್ರಿ.
ನೋಡಿ ತಗೊಂಡ್.
ನಿನ್ನ ಅಮ್ಮ, ನಿನ್ ಜನ್ಮಕ್ಕೆ ಬೆಂಕಿ ಹಾಕ.
ಹೇಳಿ ಮಂಜ.
ಕಸ್ಬಾ ಪಾರ್ಟಿ ಮಾಡಿದೆ ಇವತ್ತು.
ಪ್ಯಾಕ್ ಮಾಡ್ತಿರೋರು.
ಪ್ಯಾಕ್ ಮಾಡ್ತಿರೋದು ಮೊನಣ್ಣ, ಸಾಕ್ಷಿ.
ಏನಾರ ತಿನ್ ಸತ್ರೆ 26ಗೆ ಮನಣ ಮೇಲೆ.
ಸುಮ್ನೆ ಇರಕ್ಕಾಗಲ್ಲ ಅಂದ್ರೆ ಕೈಯ ಹಿಂಗ್ ಮಾಡ್ಕೆಬಿಟ್ಟು ನೀನ್ ತಿಕ್ ಕೆಟ್ಕೆ ಬಿಡು.
2026ರಾಗೆ ಸಾಯ್ಬೇಕಲ್ಲ ಆಮೇಲೆ ನಾವು.
ಯಾವ ಡೈಲಾಗ್ ಐತಲ್ಲ, ಸಾವು ಸಾವುಕಾರನು ದುಡ್ಡು.
ನೋಡ್ರಿ.
ಸಾಲ ಸಾವ್ಕಾರಂದು.
ಚಾ ಕುಡಿಸ್ತಿರಿಲ್ಲ ಮಂಜಿದಿರಿ ನೀವು ಸಿತ್ತಾಗೆ.
ಮತ್ತೇನ?
ಮತ್ತೇನಿಲ್ಲ, ಕೇಕ್ ಇತ್ಲ ಕೊಡು, ತಗೊಂಡ್ ಹೋಗ್ತೀವಿ.
ಬರ್ರಾ ಹುಡುಗ್ರ. ಹಾ, ಸೈಡ್ನಾಗ ಮುಂಬತ್ತಿ.
ಅಣ್ಣ, ಫ್ರೀ ಕೊಡಲ್ಲ ಇದಕ್ಕೆ ಹೊಸ ವರ್ಷಕ್ಕೆ.
ಆಯ್ತಾ, ನನಗ ಆತರ ಎಲ್ಲ ಕಮೆಂಟ್ ಹಾಕಿದ್ರೆ ಸರ್ಯಾಗಿ ಹೋಗಿತೀನಿ.
ಅಣ್ಣ, ನಾವು ಅಯ್ಯೋ, ಇಲ್ಲೇ ಐತಲ್ಲ ಹೊಸ ವರ್ಷ.
ನಿನ್ನ ಏನೋ ಬಾಳ ನಿಗಿರ್ತಾ ಇದೀಯ.
ನೀವಿನ್ನ ಪಾರ್ಟಿ ಮಾಡಿ.
ಬರ್ಲೇ.
ಹೊರಟಿದೀವಿ, ಕಸ್ಬಾ ಪಾರ್ಟಿ ಮಾಡದೆ ಇವತ್ತು ಹೋಗಿ.
ಈಗ ಹೋಗಿ ಕಸ್ಬಾಗ 12
ನಾವೆಂತ ಹುಚ್ಚನ ಮಕ್ಕಳಂದ್ರೆ
ಆ ಸಣ್ಣ ಹುಡ್ರು.
ಸಣ್ಣ ಹುಡುಗರು ಕೇಕ್
ಕೊಯ್ತವೆ ಅಂತೇಳಿ ನಾವು ಈಗ ಕೊಯ್ತಾ ಇದೀವಿ.
ಮಕ ಮುಚ್ಕೊಂಡು ಓಡಾಡೋದ್ ತಿಕ್ಕ ಮುಚ್ಕೊಂಡ್ ಮನೇಲಿ ನಡಕ ಬಾ.
ಕಸ್ಬಾ ಪಾರ್ಟಿ ಮಾಡಿದೆ ಇವತ್ತು. ನೋಡಿ, ಕೇಕ್ ಎಲ್ಲ ready ಆಗಿದೆ, ಕೇಕ್ ಎಲ್ಲ ready ಆಗಿದೆ. ಸಚಿನ್ ಬ್ರೋ ಇಡ್ತಾ ಇದ್ದಾರೆ ಕೇಕ್.
ಗೌಡ್ರೆ, ಚಾ ಕುಡಿಸ್ತೀರಿಲ್ಲ ಶೀತಕ್ಕೆ?
ನೀವು ಹೊಸ ವರ್ಷದ ಬಗ್ಗೆ ಜೀವನವರ ನಿಮ್ಮ ಅಭಿಪ್ರಾಯ ಏನು?
ಗೌಡ್ರೆ, ಹೊಸ ವರ್ಷ ಕೇಕ್ ಕೊಯ್ಲಿದ್ರೆ ಏನಾಗ ನಾವು ಸಣ್ಣ ಹುಡ್ರು ನೋಡಿ ಕೊಯ್ದಂಗ ಆಯ್ತು. ಈಗ ಮನೆಗೆ ಹೋಗಿ ಮಕ್ಕಂತಿದ್ವಿ.
ಹೊಂಟೇವಿ ಈಗ.
ಗೌಡ್ರೆ, ಕಸ್ವ ಕೇಕ್ ಕೊಯ್ತಾ ಇರಾ?
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ ಮಕ್ಕಳನ್ನ.
ಎಲ್ಲ ಎಲ್ಲ
ನಾವ್ ಅಂತೀವಿ ಈಗ.
ಈಗ ಹೊಂಟಿದೀವಿ, ಮನೆಗೆ ಹೋಗ್ತೀವ ಇಲ್ಲ ಸಂಟ. ಕುಡ್ದಿದೀವಿ, ಚಾ ಎಷ್ಟ್ ಕುಡ್ದಿವಿ,
ಇದು ತಾಂದಿವಿ ಇಷ್ಟ ಇಷ್ಟ ಪ್ಯಾಕೆಟ.
ಕೇಕ್ ತಂದಿದೀವಿ. ಈಗ 2026ಕ್ ಮನೆಗೆ ಹೋಗ್ತೀವೋ ಇಲ್ಲ ಗೊತ್ತಿಲ್ಲ.
ಹೋಗದೆ.
ಕಸ್ವ ಕೇಕ್ ತಿಂದು ಹೋಗದೆ.
ಥೂ, ನಿನ್ನ ಅಮ್ಮನ್, ನಿನ್ ಜನ್ಮಕ್ಕೆ ಬೆಂಕಿ ಹಾಕ.
ಕುಡ್ದು ಬದುಕ್ತೀವೋ ಸಾಯ್ತೀವೋ ಗೊತ್ತಿಲ್ಲ. ತಿಂದು.
ಏ ಇಲ್ಲ, ಕೇಕ್ ಹಾಕ್ ಕುಡ್ದು
ಸಾಲ ಸಾಹುಕಾರಂದು ಜೀವ ಪರಮಾತ್ಮಂದು.
ಇರ ತನಕ ಚಾಟ, ಹೋದ ಊಟ.
ನಿನ್ನ ಕುಂಡ ಮೀಟರ್ ತಂದ್ರ ಲೈಕ್ ಕೊಡ್ರ.
ಮನೆಗೆ ಹೋಗಿ ಪಾಠ.
ಈಗ ಮಕ್ಕನ ತೋರ್ಸಂಗಿಲ್ಲ ಬಾ, ತಗಿರಲ್ಲ, ನಿಮಗ್ ಗೊತ್ತಾಗಲ್ಲ ಕಣ್ರಲ್ಲ.
ತೆಗೀರಲ್ಲ ಕಟ್ರಲ್ಲ.
ಅವ್ರು ಯಾವಾಗ ನನ್ನೇ ಹಿಡಿತಾರೆ.
ರಾತ್ರಿ 12:30 ಆದ ತಕ್ಷಣ ನಮ್ಮ ಮನ್ಸು ತಡಿಲಿಲ್ಲ. ಎಲ್ಲರೂ ಕೇಕ್ ಕಟ್ ಮಾಡಾದ್ಮೇಲೆ ಕೇಕ್ ಕಟ್ ಮಾಡೋಣ ಅಂತ ಕೇಕ್ ಎಲ್ಲ ತಗೊಂಡು ಹೋಗ್ತಿದೀವಿ.
ಅಲ್ಲಿ ಮೊನಣ್ಣ ಅಂದಾರ ಬೇಕ್ರಿ ಓನರ್ನ ಈಟದ್ನಾಗ ಮನೆ ಕರ್ಕ ಮನೆ ಎಬ್ಬಿಸ್ಕೊಂಬಂದು ಕೇಕ್.
ಪಾಪ ನಮ್ಗೋಸ್ಕರಿಂದ 300 ಕಿಲೋಮೀಟರ್ ದೂರದಿಂದ ಬಂದಿದೀವಿ ಅಂತ ಹೇಳ್ಬಿಟ್ಟು ಬೇಕರಿ ಓಪನ್ ಮಾಡಿ ಕೇಕ್ ಎಲ್ಲ ಕೊಟ್ಟಿದ್ದಾರೆ. ಅವರಿಗೆ ಈ ವಿಡಿಯೋದಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸೋಣ.
ಹೊಸ ವರ್ಷಕ್ಕೆ ಆಫರ್ ಕೊಡ್ತೀನಿ ಅಂದ್ರು, ನಾವು ಬೇಡ ಅಂದ್ವಿ. ಯಾಕೆ ಬೇಡ ಅಂದ್ವಿ? 2 ಪೀಸ್ ತಿಂದ್ರೆ ಕೇಕ್ ಇಟ್ಟಿದ್ರು.
ಎರಡು ಪೀಸ್ ಕೇಕ್ ಒಂದು ಎಕ್ಸ್ಟ್ರಾ ಕೊಡೋಣ ಮನೋಣ್ಣವ್ರಿಗೆ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ ಮಕ್ಕಳನ್ನ.
ನಮ್ ತಾಯಿ ಮನೆ ಮುಂದೆ ಕೇಕ್ ಹೊಡಿಯೋದ್ ಕತೆ.
ನೋಡ್ರಿ, ಹುಡುಗರನ್ನೆಲ್ಲ ಕರೆಸ್ತದೀವಿ ನೋಡ್ರಿ, ಯಾರು ಬರಂಗಿಲ್ಲ, ಪ್ರೋತ್ಸಾಹ ಆಗಿಲ್ಲ. ಯುವ ಪ್ರತಿಭೆಗಳಿಗೆ ಯಾರು ಬೆಂಬಲ ಕೊಡೋರಿಲ್ಲ ರೀ.
ನಮ್ಮ ಹುಡುಗರೆಲ್ಲ ಬರೋ ದುಡ್ಡು ಹಾಕಕ್ಕಾಗತ್ತೆ ಅಂತೇಳಿ ಚುತ್ತೆ ಮಾಡಾರೆ. ಈಗ
150 ರೂಪಾಯಿ ಖರ್ಚಾಗುತ್ತ ಅಂತೇಳಿ 50 ರೂಪಾಯಿ ಎಣ್ಣೆ ಹೊಡೆದು ಮನೆ ಮಕ್ಕಂತಾರ್ರಿ. 50 ರೂಪಾಯಿ ಎಣ್ಣೆ ಹೊಡೆದು ಮನೆ ಮಕ್ಕಂತಾರ್ರಿ ಎಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಾನ್ ಎಷ್ಟ್ ಹೇಳ್ದೆ ರೀ ಅವ್ರಿಗೆ, ಕುಡಿಬೇಡ ಕುಡಿಬೇಡ ಅಂತ. ಏ ಕುಡಿದ್ರೆ ಮಣ್ ಶಾರ್ಪ್ ಆಕತ್ಲಿ ಅಪ್ಪ ಅನ್ನಕತ್ತಾರ್ರಿ.
ಇದು ಇವಾಗ ಹೇಳ್ದೆಪ್ಪ, ಇವಾಗ ಕುಣಿತಾ, ಇವಾಗ ಕುಣಿತಾ, ಇವಾಗ ಹೇಳ್ದೆ ಇವಾಗ.
ಹಾ ನೋಡಿ, ಈಗ ಆಟದ ಹತ್ರ ಬಂದಿದೀವಿ, ಗಾಡಿ ನಿಲ್ಸಿದೀವಿ.
ಈಗ ಅಡ್ಡ ಗಾಡಿ ನಿಲ್ಲಿಸ್ತಿದೀವಿ.
ಇದೇ RX 100 ಅಲ್ಲಿ ಹೋಗಿದ್ವಿ.
ಆದ್ರೆ ಏನ್ ಮಾಡ್ತಾರೆ, ಸೈಡ್ ಸ್ಟ್ಯಾಂಡ್ ಅಷ್ಟೇ ಇರೋದಲ್ಲ, ಅದು ಮಂಕನ್ಸುತ್ತೆ. ಕೇಕ್ ಎಲ್ಲಿ ಬೀಳುತ್ತೋ ಗೊತ್ತಿಲ್ಲ.
ಸಣ್ಣ ಸ್ವಲ್ಪ ಬಗ್ಸ್ಲೆ ತುಳಿ ಅದನ್ನ ಮುರಿಯಕತ್ತಾನು ಇವ, ಮುರಿಯಕತ್ತಾನ.
ಹಾಂ ಹಾಂ, ರುದ್ರ ಸ್ವಾಮಿ ಫೋನ್ ಮಾಡ್ರಿ ಸ್ವಾಮಿ.
ನೋಡ್ರಿ ನೋಡ್ರಿ, ಕೇಕ್ ಎಲ್ಲ ರೆಡಿ ಮಾಡ್ಕೊಂಡ್ ಕುತ್ಕೊಂಡ್ ನಿಂತ್ಕೊಂಡಿದೀವಿ.
ಈಗ ಮಾಡ್ತಾ ಇದೀವಿ ನಾವೆಲ್ಲ, ತೆಗಿತಾ ಇದೀವಿ ಈಗ.
ಗಾಳಿಪಟ ಆರಿಸ್ರಿ, ಗಾಳಿಪಟ.
ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ.
ಮೂವರೇ ಫ್ರೆಂಡ್ಸ್ ಇರೋದು ನಾವು.
ನಾವು ಮೂವರೇ ಇರೋದ್ರಿ, ನಾವು ಸಾಲದಲ್ಲಿ ಇದೀವಿ.
ಸಾಲ್ಗಾರರಾಗಿದೀವಿ.
EMI ಅಂತ EMI ತಂದಿದೀವಿ ಕೇಕ್ನ. ನೋಡ್ರಿ, EMI 300 ರೂಪಾಯಿಗೆ 3000 EMI ಹಾಕ್ಸಿದೀವಿ.
ಫ್ರೆಂಡ್ಸ್, ಈಗ ಅದು ಕೋಲ್ಡ್ ಕೇಕ್ ಕರ್ಗೋಗುತ್ತೆ ಬೇಗ.
ನೋಡ್ರಿ
ಇದು ಎಮ್ಮಿ ಎಮ್ಮಿ ಅಂತ ಇದೆ.
ಎಮ್ಮೆ
ಎಮ್ಮಿ ಎಮ್ಮಿ ಅಂತ ಇದೆ ಅಂತ ನೋಡಿ, ಇದು ಎಮ್ಮಿ ಎಮ್ಮಿ
ಎಮ್ಮಿ ಎಮ್ಮಿ ಅಂತಿದೆ. ಹಾ,
ಓ, ಎಷ್ಟು ಸವಿ ಸವಿ ಆಗಿದೆ ತುಪ್ಪ.
ಬೇಗ ತುಪ್ಪ, ಜೇನು ತುಪ್ಪ ನಾವು ತಿಂತೀವಿ ಅದನ್ನ, ಸವಿ ಸವಿ ತುಪ್ಪ.
ಎಲ್ಲಿ ಕರ್ರಿ ಎಲ್ಲ?
ತಡ್ಕೊಳಕ್ ಆಗ್ತಾ ಇಲ್ಲ ಫ್ರೆಂಡ್.
ನಮ್ಮ ಹುಡುಗನ್ನ.
ಹಲೋ.
ಬಾರ್ಲ ಇದ್ದಲ್ಲಿ.
ಬಾರ್ವಾ?
ಅಯ್ಯೋ, ಬರಕ್ಕಿಲ್ಲನಪ್ಪ
ಏ ಮಂಕಂದಿಯೇ.
ದೋಸ್ತಿ.
ಬರ್ಲಿಲ್ಲ ಅಂದ್ರೆ ನಿಮ್ ತಾಯಿ ಎಣೆ.
ಬಾ ಬಾ ಬಾ, ಕೇಕ್
ಬಾ,
ಬರಲಿಲ್ಲ ಅಂದ್ರೆ ನಿಮ್
ತಿಂಡಿ ಬಾರ,
ಕಸ್ಪ ಪಾರ್ಟಿ ಮಾಡಮ್ ಬಾ.
ತಾಯಣೆ.
ಬೇಗ ಬಾ.
ರುದ್ರ ರುದ್ರ
ಏ, ಅವ್ರು ನೋಡ್ಸ್ಬೇಕಾಗಿರ್ತಾನೆ. ಬಾರ ಬಾರ.
ಬರ್ಲಿಲ್ಲ ಅಂದ್ರೆ ನಿಮ್ ತಾಯಿಣೆ. ಜಲ್ದ್ ಬಾ ಎದ್ದು.
ಮಕ ಮುಚ್ಕೊಂಡು ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಮೇಲ್ ಜೇಲಿ ಹಾಕಿದಾರೆ.
ಮಜಾ.
ಉಯ್, ಇದೇ ಅಂದ್ರಲ್ಲ.
ಏ ತಡಿ ತಡಿ ತಡಿ, ಅದು ಮುಟ್ಟಂಗಿಲ್ಲ ಅದು.
ಚಾಕ್ಲೇಟು ಮುಟ್ಟಂಗಿಲ್ಲ ಅವನ.
ಇದು
ಚಾಕ್ಲೇಟ್ ಅಲ್ಲ ಕಣದೆ ಅಣ್ಣ ಅದು. ಏ ತಡೀರ ನಿಮ್ಮ, ತಡೀರಲ್ಲ.
ಅಲ್ಲಲ್ಲ
ಅಯ್ಯೋ, 12 ಗಂಟೆ ಆಗಿಲ್ಲ, ತಡೀರ.
ಅಲ್ಲಲ್ಲ, ನೀನು ಅಂತ ಚೋದಿ ಹೋಗಿದ್ಯಾ
ಏಯ್ ಅರೇ ಪಾಪ, ಕಟ್ ಮಾಡ್ದ ತಿಂದ್ರಲ್ಲಿ.
ಪಾಪ. 12 ಗಂಟೆ
ನೀನು ಒಬ್ನೇ ಹತ್ರ ನಂಗೆ ಹೊಟ್ಟೂರಿ ಅಲ್ಲ.
ನಮ್ ಕಿತ್ತಿಗೆ ಕಾಲ್ ಲೈಕ್ ಕೊಡ್ಬೇಕ್ರಲ್ಲೇ.
ಅದಕ್ಕೆ ಕೆಡ 300 ರೂಪಾಯಿ ವೇಸ್ಟ್ ಮಾಡಿದ್ಯಾ?
ಸೊ ವೇಸ್ಟ್ ಆಗಿತ್ತು, ವೇಸ್ಟು.
ಇದನ್ ತಿಂತ ಮಂದಿಗೆ.
ಹಾಂ, ಬಾ ತಿನ್ ಬಾ.
ಅದು ಬೇಡ ಬಿಡು ನನಗೆ. ಏನಂತ ಹಾಕಿತೆ?
ಜೂನ ಪೇಸ್ಟ್ರಿ ತೆಗೀಲಿ.
ಯಾಕೆ ನೀನು ತಿನ್ಬಾರ್ಬಿಟ್ಟು ಪೇಸ್ಟ್ ತಿಂತೀನಿ.
ನೋಡ್ರಿ, ಕೇಕ್ ಒಯ್ದಲ್ಲಿ ಎಲ್ಲ ತೆಗಿತಾರೆ ನೋಡ್ರಿ. ಇವ್ರು ಮಾಡ್ತಾರೆ, ದೌರ್ಜನ್ಯ ಮಾಡ್ತಿದ್ದಾರೆ ಇವರೆಲ್ಲ.
ಫ್ರೆಂಡ್ಸ್ ಅಲ್ಲೇ ಫ್ರೆಂಡ್ಸ್ ಅಲ್ಲೇ 12 ಗಂಟೆ ಮೀರಿದೆ ಫ್ರೆಂಡ್ಸ್ ಅಲ್ಲೇ.
ದೌರ್ಜನ್ಯ ಮಾಡ್ತಿದ್ದಾರೆ ನೋಡ್ರಿ, ಇವನೇ ದೌರ್ಜನ್ಯ ಮಾಡ್ತಿರೋದು.
ಫ್ರೆಂಡ್ಸ್ ನೋಡಿ
ಆಕ್ಚುಲಿ
ಆ ಹೆಣ್ಣು ಕೇಕ್ ಮೇಲೆ ಒಂದು ದೌರ್ಜನ್ಯ ನಡೆಸ್ತಿದ್ದಾನೆ ಇವನು.
ಅದೇನಾಗಿದೆ ಅಂದ್ರೆ,
ಹಂಗಾಗಿ ಹಿಂಗಾಗಿದೆ.
ಫ್ರೆಂಡ್ಸ್, ಈ ಕೇಕು ಕೆಳಗೆ ಬೀಳೋ ಸೀನಿದೆ.
ತಡೆಯಲ್ದು ಸಿಲಿ, ಅವ್ರು ಬರಲಿ.
ತಡಿಯ ಜೀವನ,
ಏಯ್, ಕಟ್ ಮಾಡಿದ್ದೀನಿ ಅಷ್ಟೇ. ಸರಿ ತಾಳ್ರಪ್ಪ, ನಿಮ್ಮ ಸೇರ್ಸ್ತಾನೆ.
ಹಂಗೆ ಎಟ್ಬಿಡ್ಬಾರ್ದು, ಮೋಸ ಅದು.
ಆಮೇಲೆ ಅವ್ರು ಶಾರ್ಟ ಬರ್ಲದಲ್ಲೇ ಕೊಯ್ಕೊಂಡು ತಿನ್ನರೆ ಅಂತ ಅಲ್ಲಿ.
ಏಯ್, ಇದು ಕೋಲ್ಡ್ ಆಗಿಲ್ಲ.
ಅರೇ ಕೋಲ್ಡ್ಗೆ
ಫ್ರೆಂಡ್ ಬಂದ ನೋಡ್ರಪ್ಪ, ಕಸ್ಪ ಪಾರ್ಟಿ ಮಾಡೋಣ.
ಹಾ ನೋಡ್ರಿ.
Wish happy new year, wish happy new year, wish happy new year. ಕೈ ಕೊಡ್ಲಾ?
ಅಯ್ಯೋ, ಚೆನ್ನಾಗಿಲ್ಲ ಕಣಳಿ.
ಪಾರ್ಟಿ ಮಾಡ್ತಿದೀವಿ ನೋಡ್ರಿ, ನಾಲ್ಕೇ ಜನ ಸಿಂಪಲ್ ನಾವು.
ನೋಡ್ರಿ, ನಾವು ಇನ್ನೊಬ್ಬಿಲ್ಲ, ಅವ ಈಗ ಬಂದಾನವ.
ಅವ್ರ ಹುಡುಗಿ ಸಿಕ್ಕನಂತ ಅವನು ಅಲ್ಲಿ ಕಸ್ಬ ಪಾರ್ಟಿ ಮಾಡಕತ್ತನ್ ರೂಮಾಗೆ.
ದೋಸ್ತಿನೇ ಮಾಡ್ತಾನೆ.
ಕಸ್ವಾಗೆ ನಮ್ ದೋಸ್ತ ಆಗಿದ್ದಾನೆ ಕಸ್ವಾಗೆ.
ಹಾ, ಎಲ್ಲ ಎತ್ಕೊಳ್ಳಿ, ಎತ್ಕೊಳ್ಳಿ ಮುಂದೆ.
ಕಸ್ವಾಗೆ.
ಕೇಕ್ ಹೆಂಗ್ ಹಿಡ್ಕಾನೆ? ಅಡ್ಗೆ ಹಿಡ್ಕಾನೆ.
ಏ ಇಲ್ಲ, ತಿರ್ಸ್ತಾವಲ್ಲ ಬಾಲ ಈ ಕಡೆಯಿಂದವ.
ಹಾ, ಇಲ್ಲ.
ಕಸ್ಬ ಪಾರ್ಟಿ ಮಾಡೋದ್ ನಾಲ್ಕೇ ಪೀಸ್ ಕೇಕ್.
ನಾಲ್ಕು ಪೀಸ್ ಎಲ್ಲ ಜಾಸ್ತಿ ಇದ್ವು ಫ್ರೆಂಡ್ಸ್, ಆಗ್ಲೇ ತಿಂದಿದೀವಲ್ಲ.
ಕಸ್ಬಾಗಿ.
ಏಯ್ ಬೋಸಡಿ ಮಗನೇ.
ಒಂದೊಂದ್ ಎರಡೆರಡ.
ಏ, ವಿಶ್ ಹ್ಯಾಪಿ ನ್ಯೂ ಇಯರ್ ಹೇಳ್ರಲಿ.
ಮುಗೀತು. Wish happy new year.
Wish happy new year. Cake ತಿಂದ್ರಿ, ಚೆನ್ನಾಗಿರ್ರಿ, ಬಾಯ್.
ಫ್ರೆಂಡ್ಸ್.
ಹ್ಯಾಪಿ ಕಿಸ್ಕ ಮಸ್ಕ. ಎಲ್ಲ ಮಾಡ್ಕೊಳ್ಳಿ, ಎಲ್ಲ ಮಾಡ್ಕೊಳ್ಳಿ.
ಹಲೋ ಫ್ರೆಂಡ್ಸ್, 12:30ಗೆ ಕೇಕ್ ಕೊಯ್ತಿದ್ವಿ ನಾವು ಫ್ರೆಂಡ್ಸ್.
ಗೌಡ್ರೆ, ಕೇಕ್ ಕೊಡಿಸ್ತೀರಿ ಅಲ್ರಿ?
ಮನುಷ್ಯನ್ ದನ ಅದಿರ್ರಿ.
ಮನ್ಷದಿರ್ರಿ, ದಾನದಿರ್ರಿ.